ಇನ್ನು ಕಬಿನಿ ಹಾಗೂ ಕೆಆರ್ಎಸ್ ನಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಹರಿಸಿರುವುದರಿಂದಾಗಿ ಹೊಗೆನಕಲ್ ಫಾಲ್ಸ್ ರಮಣೀಯವಾಗಿ ಗೋಚರಿಸ್ತಾ ಇದೆ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿಗೆ ಹಾಗೂ ತಮಿಳುನಾಡಿಗೆ ಸೇರುವಂತಹ ಹೊಗೆನಕಲ್ ಪ್ರದೇಶದಲ್ಲಿ ಎಲ್ಲಿ ನೋಡಿದ್ರೂ ಬಂಡೆಗಳನ್ನ ಸೀಳಿಕೊಂಡು ಬರುವಂತಹ ನೀರು ಅತ್ಯಂತ ಸುಂದರವಾಗಿ ಕಾಣಿಸ್ತಾ ಇದೆ. ಈ ಬ್ಯೂಟಿಫುಲ್ ದೃಶ್ಯವನ್ನ ಕಣ್ತುಂಬಿಕೊಳ್ಳೋಕೆ ಪ್ರವಾಸಿಗರಿಗೆ ಮಾತ್ರ ಅವಕಾಶ ಇಲ್ಲ. ಯಾಕಂದ್ರೆ ಅತ್ಯಧಿಕ ಪ್ರಮಾಣದಲ್ಲಿ ಇಲ್ಲಿ ನೀರು ಹರಿತಾ ಇರೋದ್ರಿಂದಾಗಿ ಯಾವುದೇ ರೀತಿಯಲ್ಲೂ ಕೂಡ ಅನಾಹುತಗಳು ಆಗಬಾರ್ದು, ಜನ ತೊಂದರೆ, ಜನ ಅದಕ್ಕೆ ನೀರಿಗಿಳಿದು ಸಮಸ್ಯೆ ಆಗಬಾರ್ದು ಅಂತ ಪ್ರವಾಸಿಗರಿಗೆ ನೀರಿನ ರಭಸ ಕಡಿಮೆ ಆಗೋವರೆಗೂ ಕೂಡ ನಿಷೇಧವನ್ನ ಹೇರಲಾಗಿದೆ. ಸದ್ಯ ಹೊಗೇನಕಲ್ ಪ್ರದೇಶ ಒಂದು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ಕ್ಯೂಸೆಕ್ ನೀರಿನಿಂದ ಮುಳುಗಡೆಯಾಗಿ ಹೋಗಿದೆ. ಈ ಭಾಗದಲ್ಲೇ ಕಾವೇರಿಯಿಂದ ತಮಿಳುನಾಡಿಗೆ ಹರಿದು ಬಂದ ನೀರನ್ನ ಅಳತೆ ಮಾಡುವ ಮಾಪನ ಕೂಡ ಇರುವಂತದ್ದು ಇಲ್ಲಿ ಗಮನಿಸಬೇಕಾಗಿರುವಂತಹ ವಿಚಾರ.